ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಿಮ್ಮ ಹೇಮಾ. ನಾನು ಯಾವ ರೀತಿ hanging pots ಹಾಕಿದ್ದೀನಿ, ಏನೆಲ್ಲ ಹಾಕಿದ್ದೀನಿ ನೋಡೋಣ ಬನ್ನಿ. Welcome back to my YouTube channel AM Garden. ನೋಡಿ, ನಾನು hanging pots ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ. ಸ್ಪೈಡರ್ ಪ್ಲ್ಯಾಂಟ್ ಇದು. ನೋಡಿ ಯಾವ ಥರ ಇದೆ. ಬಟ್ಟೆ ಒಣಗೋಕೋ ಕಂಬಿನ ನಾನು ಈ ಥರ ಕೊಕ್ಕಿ ಥರ ಮಾಡಿ ಅದಕ್ಕೆ ಹ್ಯಾಂಗ್ ಮಾಡ್ಕೊಳ್ಳೋ ರೀತಿ ಮಾಡ್ಕೊಂಡಿದ್ದೀನಿ. ನಾವು ಹ್ಯಾಂಗಿಂಗ್ ಬಾಸ್ಕೆಟ್ಗೆ ಮಣ್ಣು ಕಡಿಮೆ ಮಾಡಿ ಕೋಕೋಪಿಟ್ ಜಾಸ್ತಿ ಬಳಸೋದ್ರಿಂದ ವೆಯ್ಟು ಕಡಿಮೆ ಆಗುತ್ತೆ, ಪ್ಲಸ್ಸು ಗಿಡನೂ ಬೇಗ ಗ್ರೋತ್ ಆಗುತ್ತೆ. ಮತ್ತು ನಾವು ಒಂದು ಎರಡು ದಿವಸ ನೀರು ಹಾಕದೇ ಇದ್ರೂ ಕೋಕೋಪಿಟ್ಟಲ್ಲಿ ನೀರು ಹಿಡಿದಿಟ್ಕೊಳ್ಳೋದ್ರಿಂದ ನಮಗೆ ಗಿಡ ಯಾವುದೇ ಥರ ಡ್ಯಾಮೇಜ್ ಆಗೋದಿಲ್ಲ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆಯೋ. ಇದು ನೋಡಿ ಪಿಂಕ್ ಕಲರು. ಇವುಗಳ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಎಲ್ಲ ನರ್ಸರಿಯಿಂದ ತಂದಂಥ ಪ್ಲ್ಯಾಂಟ್ಸ್ ಇದು. ನೋಡಿ, ಗೊತ್ತಿರೋ ಹೆಸರು ಹೇಳ್ತೀನಿ. ಇದು ನೋಡಿ ಹಾಟ್ ಪಿಂಕಲ್ಲಿದು. ಇದು ನೋಡಿ ಟೊಟಲ್ ವೈನ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನೆಲ್ಲ ಕಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಕಟ್ ಮಾಡಿಲ್ಲ ನಾನು, ಕಟ್ ಮಾಡೋವಾಗ ನಿಮ್ಮ ಜೊತೆ share ಮಾಡ್ಕೊತೀನಿ. ನೋಡಿ ಇದು ಮನಿ ಪ್ಲ್ಯಾಂಟು. ಇದನ್ನು granite money plant ಅಂತ ಕರೀತಾರಂತೆ. ಇದನ್ನು ವೈಟ್ ಆ್ಯಂಡ್ ಗ್ರೀನ್ ಮಿಕ್ಸು, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಒಂದು 3-4 ಕಲರ್ ಇದೆ. ನೋಡಿ ಇದು ಅಷ್ಟೇ money plant, yellow and green ಇದೆ, ವೈಟ್ ಆ್ಯಂಡ್ ಗ್ರೀನ್ ಇದೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆಯೋ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇದು ದ್ರಾಕ್ಷಿ ಗೊಂಚಲು ಥರ ಕಾಣಿಸುತ್ತೆ. ಇದನ್ನು ಒಂದರಿಂದ ನಾವು ಎರಡು ಪ್ರಾಪಗೇಟ್ ಮಾಡ್ಕೊಬೋದು. ನೋಡಿ ಚೆನ್ನಾಗಿ ಬರುತ್ತೆ ಇದು, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಹಾಟ್ ವಿಂಗಲ್ಲಿ ಇದು. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆಯೋ. ನೋಡಿ ಇದು ಅಷ್ಟೇ. ಇದರಲ್ಲಿ ನನ್ನ 2 ಕಲರ್ಸ್ ಇದೆ. ನೋಡಿ ಅದ್ರ ಪಕ್ಕದಲ್ಲೇ ಇನ್ನೊಂದು ಕಲರ್ ಇದೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ, ಹೆಸರು ಗೊತ್ತಿಲ್ಲ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಸ್ವಲ್ಪ ಹುಲ್ಲೆಲ್ಲ ಇದೆ, ಕ್ಲೀನ್ ಮಾಡಬೇಕು, ಮಾಡ್ತೀನಿ. ನೋಡಿ, ಇದು ಅಷ್ಟೇ money plant, yellow and green ಕಾಣಿಸ್ತಾ ಇದೆ ನಿಮಗೆ. ಇದು ಅಷ್ಟೇ ವೈಟ್ ಆ್ಯಂಡ್ ಗ್ರೀನು. ಇನ್ನು ಅಲ್ಲಿ ಒಳಗಡೆ ಒಂದು ಕಾಣಿಸ್ತಿದೆ, ಅದು gold and green. Money plant ಅಂದರೆ ನನಗೆ ತುಂಬ ಇಷ್ಟ. ತುಂಬ ಇದೆ ನಮ್ಮ ಮನೇಲಿ ಮನಿ ಪ್ಲ್ಯಾಂಟ್ಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದೆಲ್ಲ ಹ್ಯಾಂಗಿಂಗ್ ಬಾಸ್ಕೆಟು. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ಒಂದು like ಮಾಡಿ, share ಮಾಡಿ, ಯಾವ ಥರ ಲುಕ್ ಇದೆ ಅಂತ ಮರಿದಿರ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.